ಹಲೋ ವೀಕ್ಷಕರೇ, ರತ್ನ ರೆಸಿಪಿ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಥರ ಬಿಸಿ ಬಿಸಿ ಅನ್ನಕ್ಕೆ ಚಳಿಲಿ ಈ ಥರ ಮೀನು ಹುಳಿ ಮಾಡ್ಕೊಂಡು ತಿಂತಾಯಿದ್ರೆ ಹಬ್ಬ ತುಂಬ ರುಚಿಯಾಗಿತ್ತು. ಇದು ಹಳ್ಳಿ ಮನೇಲಿ ಮಾಡಿದ್ರಿಂದ ಹೇಗೆ ಮಾಡೋದು ಅಂತ ನೋಡ್ಕೋಣ. ನಾನಿಲ್ಲಿ ಊರಿಂದ ತಂದಿರೋ ಫಿಶ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಫಸ್ಟೇ ಉಪ್ಪು, ಖಾರ ಮತ್ತು ಹುಳಿನ ನಿಂಬೆ ಹುಳಿ ಹಾಕಿ ಆ ನೆನೆಸಿ ಒಂದು ಎರಡು ಅವರ್ ಇಟ್ಟರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದು ಚೆನ್ನಾಗಾಗಿತ್ತು. ಫ್ರಿಜ್ಜಲ್ಲಿ ಒಂದು ಎರಡು ಅವರ್ ಇಟ್ಬಿಟ್ರೆ ನಿಮಗೆ ತುಂಬ ರುಚಿಯಾಗಿ ಬರುತ್ತೆ. ಈ ಸಾರನ್ನ ನೈಟ್ ಮಾಡಿ ಬೆಳಗ್ಗೆ ಹೊತ್ತು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಉಪ್ಪು ಖಾರ ಇಟ್ಟು ಮಾಡಿದ್ರೆ ಬೇಗ ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಮೊದಲಿಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಳಿನ, ಹುಣಸೆ ಹುಳಿನ ಹಾಕ್ಕೊಂಡು ನೀರಲ್ಲಿ ಫಸ್ಟೇ ನೆನೆ ಹಾಕೋತಾ ಇದ್ದೀನಿ. ಯಾಕಂದರೆ ರಸ ಚೆನ್ನಾಗಿ ಬಿಡುತ್ತೆ. ಬಿಸಿನೀರು ಹಾಕ್ಕೊಂಡ್ರು ಇನ್ಸ್ಟೆಂಟಾಗಿ ಬಿಡುತ್ತೆ. ಈ ಹುಳಿ ಇದಕ್ಕೆ ಹುಳಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹುಳಿ ಹಾಕಿದ್ರೇ ಆ ಸಾಂಬಾರು ರುಚಿಯಾಗಿ ತುಂಬ ಟೇಸ್ಟಾಗಿ ಬರೋದು. ಮೀನು ಸಾರಿಗೆ ಹುಳಿನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೋಣ. ನಾನಿಲ್ಲಿ ಒಂದು ಸ್ಟವಲ್ಲಿ ಫಸ್ಟೇ ನಾಟಿ ಸ್ಟೈಲಲ್ಲಿ ಮಾಡೋದ್ರಿಂದ ಆ ಈರುಳ್ಳಿನ ಸುಟ್ಕೊಳ್ತಾ ಇದ್ದೀನಿ. ಸುಟ್ಕೊಂಡು ಮಾಡೋದ್ರಿಂದ ರುಚಿಯಾಗಿ ಮತ್ತು ಟೇಸ್ಟಿಯಾಗಿ ಬರುತ್ತೆ. ಬಸ್ಸಾರು ಬರುತ್ತಲ್ಲ ಆ ಥರ ಬರುತ್ತೆ. ನೋಡ್ತಿದ್ರಲ್ಲ, ನಾನು ಗ್ಯಾಸ್ ಸ್ಟವಲ್ಲಿ ಈ ಥರ ಈರುಳ್ಳಿನ ಹುರ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಧನ್ಯ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆಣಸು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಮೆಣಸು ಮತ್ತು ಧನ್ಯ ಕಾಳನ್ನ ಹಾಕಿ ಆ ಒಂದು ಸ್ಪೂನಷ್ಟು ಎಣ್ಣೆಲಿ ಹುರ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿದ್ರೆ ಮಲೆನಾಡು ಕಡೆ ಎಲ್ಲ ಹೀಗೆ ಮಾಡೋದು. ಒಂದು ಎರಡು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ಲವಂಗ, ಒಂದು ಒಂದು ಇಂಚಷ್ಟು ನಾನು ಚಕ್ಕೆ ಹಾಕ್ಕೊಂಡು ಇವೆಲ್ಲ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ನಿಧಾನಕ್ಕೆ ಹುರ್ಕೊಳ್ಬೇಕು. ಜಾಸ್ತಿ ಏನಾದರೂ ಫ್ಲೇಮ್ ಮಾಡಿಕೊಂಡ್ರೆ ಸ್ವಲ್ಪ ಸ್ಮೆಲ್ ಬಂದು ಕಪ್ಪಾಗ್ಬಿಡುತ್ತೆ, ಆವಾಗ ಮಸಾಲೆನೇ ಹದ್ಗೆಟ್ಟೋಗ್ಬಿಡುತ್ತೆ. ಆದ್ದರಿಂದ ನಿಧಾನಕ್ಕೆ ಫ್ಲೇಮಲ್ಲಿ ನಾವು ಇದನ್ನು ಹುರ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಒಂದು ನಾಲ್ಕೈದು ಎಲೆಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹೀಗೆ ಘಮ್ ಅಂತ ಇತ್ತು ಮನೆಯೆಲ್ಲ. ಈಗ ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ಕಲ್ಲರು ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದಂಗೆ ತಿನ್ನಬೇಕು ಅನ್ಸ್ಬೇಕು, ಆ ಥರ ಕಲ್ಲರ್ ಬರುತ್ತೆ. ನೀವು ಖಾರಕ್ಕೆ ಮೆಣಸಿನ್ಕಾಯಿ ಕೂಡ, ಖಾರದ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ನಾನಿಲ್ಲಿ ಬರೀ ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಆ್ಯಂಟಿಬಯೋಟಿಕ್ ಆಗಿ ಕೂಡ ಕೆಲಸ ಮಾಡುತ್ತೆ. ಆದ್ದರಿಂದ ನಿಧಾನ ಉರಿಯಲ್ಲಿ ನಾನು ಇದನ್ನು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ಸೀದೋಗ್ಬಾರ್ದು, ಹೀಗೆ ಹೇಳಿದ್ದೀನಿ. ಸೀದೋಗ್ದಿರೋ ಥರ ನಾವು ಇದನ್ನು ಹುರ್ಕೊಳ್ಬೇಕು. ಈಗ ಒಂದು ಫುಲ್ ಗೆಡ್ಡೆಯಷ್ಟು ನಾನಿಲ್ಲಿ ಈರುಳ್ಳಿನ ಸುಟ್ಕೊಂಡು ಹಾಕಿದ್ದೀನಿ. ಹಾಗೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಆದರೆ ಈ ಥರ ಸುಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಆದ್ದರಿಂದ ನಾನಿದು ಸುಟ್ಟು ಹಾಕ್ಕೊಂಡು ಈಗ ಮಿಕ್ಸಿ ಜಾರಿಗೆ ಇವನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದನ್ನು ಪೇಸ್ಟು ನುಣ್ಣಗೆ ಪೇಸ್ಟ್ ಆಗಬೇಕು, ಅದು ಆ ಪೇಸ್ಟ್ ಥರ ರುಬ್ಕೊಳ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ಅದೇ ಪ್ಯಾನ್ಗೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ರೆಸಿಪಿಗೆ. ಈಗ ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ಆ ಘಮ ತುಂಬ ಚೆನ್ನಾಗಿ ಬರ್ತಿದೆ. ಕಲ್ಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಬಾಡಿಗೆ ಮೆಣಸಿನ್ಕಾಯಿ ಈ ಥರ ನುಣ್ಣಗೆ ಚೆನ್ನಾಗಿ ರುಬ್ಕೊಳ್ಬೇಕು, ಕಾಯಿ ಹಾಕೋ ಅವಶ್ಯಕತೆ ಏನಿಲ್ಲ. ನೋಡ್ತಿದ್ದೀರಲ್ಲ, ಆ ಎಣ್ಣೆಗೆ ಈ ಮಸಾಲೆ ರುಬ್ಬಿದ್ವಲ್ಲ, ಆ ಮಸಾಲೆನ ಎಲ್ಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕ್ಬಾರ್ದು. ಹೀಗೆ ಮೊದಲಿಗೆ ಒಂದ್ಸಲಿ ಆ ಎಣ್ಣೆಲೆ ಈ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗೋವರೆಗೂ ನಾವು ಇದನ್ನು ಹುರ್ಕೊಳ್ತಾ ಇದ್ದೀವಿ. ನೋಡ್ತಿದ್ರಲ್ಲ, ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಎಣ್ಣೆಲಿ ಘಮ್ ಅಂತ ಇದೆ. ಕರ್ಬೇವಿನ ಸೊಪ್ಪಂತೂ ತುಂಬ ಚೆನ್ನಾಗಿ ಸ್ಮೆಲ್ ಕೊಡ್ತಾ ಇತ್ತು, ಚೆನ್ನಾಗೂ ಇರುತ್ತೆ ಇದು. ಈಗ ಅದಕ್ಕೆ ನೀರು ಹಾಕಿ ನಿಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಇದಕ್ಕೆ ನೀರು ಹಾಕ್ಕೊಂಡು ಆ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಒಂದು ಒಂದರಿಂದ ಒಂದು ಎರಡು ಲೋಟದಷ್ಟು ನೀರು ಹಾಕ್ಕೊಂಡು ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಲ್ಲರ್ ಅಂತೂ ಅದ್ಭುತವಾಗಿ ಬಂದಿತ್ತು. ನೋಡ್ತಿದ್ರಲ್ಲ, ಯಾವ ಕಲ್ಲರ್ ಕೂಡ ನಾನು ಆ್ಯಡ್ ಮಾಡಿಲ್ಲ, ಆರ್ಟಿಫಿಷಿಯಲ್ ಕಲರ್ ಆ್ಯಡ್ ಮಾಡಲಿಲ್ಲ ಅಂದರೂ ಕೂಡ ಬಾಡಿಗೆ ಮೆಣಸಿನ್ಕಾಯಲ್ಲಿ ಕೂಡ ಕಲರ್ ತುಂಬ ಚೆನ್ನಾಗಿ ಬಂದಿತ್ತು. ನೋಡ್ತಿದ್ರಲ್ಲ, ಇಷ್ಟು ನೀರು ಹಾಕ್ಕೊಂಡು ನಾನು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಉಪ್ಪು ಹಾಕೋಣ, ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈ ಸಾಂಬಾರನ್ನ ಚಳಿಲಿ ಅಥವಾ ನೈಟು, ಆಗಿನ ಕಾಲದಲ್ಲೆಲ್ಲ ನೈಟು ಒಲೆಯಲ್ಲಿ ಮಾಡಿ ಬೆಳಗ್ಗೆ ಹೊತ್ತು ಬಡಿಸ್ತಿದ್ರು. ನೀರು ದೋಸೆಗೆ, ಚಪಾತಿಗೆ, ಮುದ್ದೆಗಂತೂ ಅನ್ನ ಸಾಂಬಾರಿಗೆ ಒಳ್ಳೆ ಕಾಂಬಿನೇಷನ್ ಆಗಿದೆ. ಈಗ ಚೆನ್ನಾಗಿ ಕುದ್ದಾದ್ಮೇಲೆ ಕುದೀತಾ ಇದ್ದಾಗ ನಾವಿಲ್ಲಿ ಹುಣಸೆಹಣ್ಣ ನೆನೆ ಹಾಕಿದ್ವಲ್ಲ, ಅದು ಹುಣಸೆಹಣ್ಣ ಮೇನ್ ಇಂಗ್ರೀಡಿಯೆಂಟ್ಸು ಹುಣಸೆ ಹಣ್ಣು. ನಾನು ಫಸ್ಟೇ ಉಪ್ಪು ಖಾರ ಹುಳಿ ಎಲ್ಲ ಹಾಕಿ ಮೀನಿಗೆ ಉಪ್ಪು ಖಾರ ಆಗಿದೆ. ಈಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಹುಳಿನ ಹಾಕ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈಗ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಮಸಾಲೆ ಚೆನ್ನಾಗಿ ಕುದಿಬೇಕು. ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಕುದಿಸ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಾಂಬಾರಂತೂ ಅದ್ಭುತವಾಗಿ ಬಂದಿತ್ತು. ಈ ಥರ ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ. ಮಲೆನಾಡು ಕಡೆ ಎಲ್ಲ ಇದೇ ಥರ ಹಾಗೆ ತಾನೇ ಫ್ರೆಶ್ಶಾಗಿ ಮಸಾಲೆನ ಅರ್ದಿ ಅವಾಗೇ ಮಾಡ್ಕೋತಾರೆ. ನಮ್ಮ ಕಡೆ ಎಲ್ಲ ಗೌಡ್ರು ಸ್ಟೈಲಲ್ಲಾದರೆ ಮಸಾಲೆ ಪುಡಿ ಮನೇಲೇ ಇರುತ್ತೆ, ಅದನ್ನು ಹಾಗೆ ಹಾಕಿ ಸ್ಟ್ರೈಟಾಗಿ ಹಾಕ್ಬಿಡ್ತಾರೆ. ಆದರೆ ಈ ಥರ ಒಂದ್ಸಲಿ ಮಾಡ್ಕೊಂಡು ನೋಡಿ. ಹಾಗೇ ಡ್ರೈ ಆಗಿ ಮಸಾಲೆನ ಅಲ್ಲೇ ಮಾಡಿ ಹಾಗೆ ಸಾಂಬಾರು ಮಾಡಿದ್ರೆ ಫ್ರೆಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಈಗ ಮೀನನ್ನು ನಿಧಾನಕ್ಕೆ ಫ್ರೈ ಮಾಡಿಕೊಂಡು ಮೀನನ್ನು ಒಂದೊಂದಾಗಿ ಬಿಟ್ಕೊಳ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ಊರಿನ ಮೀನಾಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಒಂದು ತಿಂಗ್ಳಿಗೆ ಒಂದ್ಸತಿ ಆದರೂ ಮೀನನ್ನು ತಿನ್ನಿಸ್ಬೇಕು. ಯಾಕಂದರೆ ಮೀನಲ್ಲಿ ಒಮೆಗಾ ತ್ರೀ ಅನ್ನೋ ಅಂಶ ಇರುತ್ತೆ. ಆದ್ದರಿಂದ ಮೆಮೊರಿ ಪವರ್ ತುಂಬ ಚೆನ್ನಾಗಾಗುತ್ತೆ. ಮುಳ್ಳಿರುತ್ತೆ, ಹುಷಾರಾಗಿ ಮಕ್ಕಳಿಗೆ ನಾವೇ ಕೂಡ ತಿನ್ನಿಸ್ಬೇಕು. ನೋಡ್ತಿದ್ರಲ್ಲ, ತಲೆನೆಲ್ಲ ಹಾಕಿ ನಿಧಾನಕ್ಕೆ ಹಾಕ್ತಾಯಿದ್ದೀನಿ. ಫಿಶ್ಶು ಬೇಗ ಬೆಂದೋಗುತ್ತೆ. ಉಪ್ಪು ಖಾರ ಹಿಡಿಯೋದೇ ಇಂಪಾರ್ಟೆಂಟು. ಈ ಗ್ರೇವಿ ಮಾಡಿದ್ರೆ ಜಾಸ್ತಿ ಜನ ತಿನ್ನೋದೇ ಇಲ್ಲ, ಸಾಂಬಾರು ಕೂಡ ಮಾಡಲ್ಲ. ಅದ್ರ ಟೇಸ್ಟ್ ಗೊತ್ತಿರೋರು ಮಾತ್ರ ಮುದ್ದೆಗೆ ಸಾಂಬಾರನ್ನ ತಿಂತಾರೆ. ಈಗೆಲ್ಲ ಜಾಸ್ತಿ ಫ್ರೈಗಳ್ನೇ ಮಾಡೋದು ಮೀನು. ಆದರೆ ಈ ಥರ ಮೀನು ಹುಳಿ ಅಪರೂಪಕ್ಕೆ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಮತ್ತು ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಆಗಿದೆ. ನೋಡ್ತಿದ್ರಲ್ಲ, ನಾನಿಲ್ಲಿ ಒಂದರಿಂದ ಎರಡು ಕೆ ಜಿಯಷ್ಟು ಮೀನನ್ನು ಊರಿಂದ ತರಿಸಿರೋದ್ರಿಂದ ಎರಡು ಕೆ ಜಿಯಷ್ಟು ಮೀನನ್ನು ಹಾಕ್ಕೊಂಡಿದ್ದೀನಿ. ಈಗ ನಿಧಾನಕ್ಕೆ ಫ್ಲೇಮ್ ಮಾಡಿಕೊಂಡು ನಿಧಾನಕ್ಕೆ ಹುರಿ ಹುರಿತಾ ಇದ್ದೀನಿ. ನೋಡ್ತಿದ್ರಲ್ಲ, ಆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ. ಈಗ ಒಂದ್ಸಲಿ ಅದು ಮಸಾಲೆಯಲ್ಲಿ ಕುದಿಬೇಕು. ಚೆನ್ನಾಗಿ ಕುದ್ದಾದ್ಮೇಲೆ ಮುಚ್ಚಿಡ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ತುಂಬ ಚೆನ್ನಾಗಿ ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಎರಡರಿಂದ ಐದು ನಿಮಿಷ ಚೆನ್ನಾಗಿ ಮುಚ್ಚಿಟ್ಬಿಟ್ಟು ತೆಗೆದ್ರೆ ನೋಡಿ ಈ ಥರ ಬೇಗ ಬೆಂದೋಗುತ್ತೆ. ಒಂದು ಐದು ನಿಮಿಷದಲ್ಲೆಲ್ಲ ಈ ರೆಸಿಪಿ ನಿಮಗೆ ರೆಡಿ ಆಗುತ್ತೆ. ಈ ರೆಸಿಪಿ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡ್ತಿದ್ದಾರಲ್ಲ, ಈಗ ನಿಧಾನಕ್ಕೆ ಒಂದ್ಸಲಿ ಜಾಸ್ತಿ ಹಲ್ಗಾಡಿಸ್ಬಾರ್ದು, ಮೀನು ಹಾಕಿದ್ಮೇಲೆ ಸ್ವಲ್ಪ ಕಲಸೋಗುತ್ತೆ. ಅದರಿಂದ ನಿಧಾನವಾಗಿ ನೀವು ಇದನ್ನು ತಿರ್ವಾಕೊಳ್ಳಿ. ನಿಧಾನವಾಗಿ ತಿರ್ವಾಕೊಂಡಾದ್ಮೇಲೆ ಒಂದು ಎರಡು ಅವರ್ ಹಾಗೆ ಬಿಟ್ಬಿಟ್ಬಿಟ್ಟು ಆಮೇಲೆ ಸರ್ವ್ ಮಾಡ್ಕೋಬೋದು. ಈ ರೆಸಿಪಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.